ಇನ್ನು ನೀವು ಯುಕೆ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಮೇ ಏಳರಂದು ನಡೆಯಲಿರುವ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಒಂದು ಸಭೆಯ ಪ್ರ- ಪ್ರಚಾರ ಸಭೆಯಲ್ಲಿ ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಸದಾಶಿವ ಕಾಕ ಬುಟಾಳಿ ಅವರೇ, ಅವರೊಂದಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರೇ, ಪಕ್ಷದ ಇನ್ನೊಬ್ಬರ ಹಿರಿಯ ಮುಖಂಡರು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಗಜಾನನ ಮಂಗಸೂಳಿ ಅವರೇ, ಹಿರಿಯರು ಮಾರ್ಗದರ್ಶಕರು ಕೆ ಪಿ ಸಿ ಸಿಯ ಸದಸ್ಯರಾಗಿರ್ತಕ್ಕಂಥ ಶಾಮರಾವಣ್ಣ ಪೂಜಾರಿ ಅವರೇ, ವಿನಾಯಕಣ್ಣ ದೇಸಾಯಿ ಅವರೇ, ಸಚಿನ್ ಬುಟಾಳಿ ಅವರೇ, ಇಸಾಕಣ್ಣ ನದಾಪುರ ಅವರೇ, ಅನಿಲಣ್ಣ ಸುಣದೋಳಿ ಅವರೇ, ಅವರೊಂದಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ಈ ಭಾಗದ ಪೂಜ್ಯ ರೈತ ಬಾಂಧವರೇ, ಯುವಕ ಮಿತ್ರರೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ವಿನಾಯಕನ ದೇಸಾಯಿ ಅವರು ಬಹಳ ಸವಿಸ್ತಾರವಾಗಿ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಬಹುಶಃ ತಮಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು, ಏಳನೇ ತಾರೀಕು ಬೆಳಿಗ್ಗೆ ಏಳರಿಂದ ಸಾಯಂಕಾಲ ಐದು ಗಂಟೆವರೆಗೆ ಮತದಾನ. ಎರಡನೇ ನಂಬರ್ ಬಟನ್ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅಂತ ಹೆಸರಿರುತ್ತೆ. ಅದರ ಮುಂದೆ ಅವ್ರ ಫೋಟೋ ಇರ್ತೈತಿ, ಫೋಟೋದ ಮುಂದೆ ಕೈ ಚಿಹ್ನೆ ಇರ್ತೈತಿ. ಕೈದ ಮುಂದಿನ ಬಟನ್ ಒತ್ತಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಬಹುಶಃ ದಬದಾಬಟ್ಟಿ ಗ್ರಾಮ ಅಂತಂದ್ರೆ ರಾಜಕೀಯ ಒಂದು ಜಿದ್ದಾಜಿದ್ದ ಊರಂತ ನಾವು ಹೇಳ್ಬೇಕಾಕೈತಿ. ಯಾಕಂದ್ರೆ ಬಹುಶಃ ನಾವು ಸಭೆ ಮಾಡ್ತಕ್ಕಂಥದ್ದು ಇವತ್ತು ಗೌಡ್ರ ಮನೆ ಮುಂದೆ ಫಸ್ಟ್ ಟೈಮ್ ಇದು. ಯಾಕಂದ್ರೆ ನಮ್ಮ ಎಲೆಕ್ಷನ್ದಾಗ ಬಂದೀವಿ, ಬಂದಲ್ಲಿ ಯೂಟ್ಯೂಬ್ ಕೂಡ ಕಾಲು ಬಿದ್ದ ಕಾರ್ಯಕರ್ತನ ಭೇಟಿಯಾಗಿ ಹೋಗಿದ್ದು, ಸಭಾ ಮಾಡಲಿಲ್ಲ. ಅಲ್ಲ, ನೀವು ಬಂದಾಗ ನಾ ಬಂದಾಗ ಮಾಡಿದ್ರಿ. ಊರು ಹೆಂಗಪ್ಪ ಅಂತಂದ್ರೆ ಒಂದು ವರ್ಷ ನಾವು ಬಿ ಜೆ ಪಿ ಆಗಿದ್ದಾಗ ಗೌಡ್ರದ್ದೆಲ್ಲ ಕಾಂಗ್ರೆಸ್ ಆಗಿದ್ರು. ಅವಾಗ ನಾವು ಮಾತಾಡ್ಸಕ್ಕೆ ಹೋಗಿದ್ರಿಲ್ಲ ಅವ್ರು. ಅವಾಗ ನಾವು ಎಲ್ಲಿ ಒಂದು ಗೋಟೆ ಎಮ್ಮೆ ತಗೊಂಡು ಬೆನ್ನ ತಗೊಂಡು ಹೋಗಿದ್ವಿ.